9ನೇ ತರಗತಿ ಓದುತ್ತಿದ್ದೇನೆ. ನನ್ನ ಟಾಪಿಕ್ ಅಂಕಣದ ಪರಿಚಯ. ಅಗಲ 9 ಮೀಟರ್, ಉದ್ದ 18 ಮೀಟರ್ ಇರುತ್ತೆ. ಅದರ ಅರ್ಧ 9 ಮೀಟರ್ ಮಧ್ಯಗೆರೆ. ಆಕ್ರಮಣ ಗೆರೆ ಮಧ್ಯಗೆರೆಯಿಂದ 3 ಮೀಟರ್ ಇರುತ್ತೆ ಆಕ್ರಮಣ ಗೆರೆ. ಇಲ್ಲಿದ್ದ 50 ಸೆಂಟಿಮೀಟರ್ ಕಂಬ ಒಯ್ತಾರೆ. ಆಮೇಲೆ ನೆಟ್ ಇರುತ್ತೆ, ಬಾಲ್ ಇರುತ್ತೆ. ಈ ಲೈನನ್ನು ಸೈಡ್ ಲೈನ್ ಅಂತ ಕರೀತಾರೆ, ಅದು ಎಂಡ್ ಲೈನ್ ಅಂತ ಕರೀತಾರೆ. ಆಮೇಲೆ ಕಡೆ ಇದು ಮಧ್ಯಗೆರೆ ಅಂತ ಕರೀತಾರೆ. ಇದು ಸೈಡ್ ಲೈನು, ಇದು ಎಂಡ್ ಲೈನು, ಇದು ಫ್ರಂಟ್ ಲೈನ್ ಅಂತ ಕರೀತಾರೆ, ಅಟ್ಯಾಕ್ ಲೈನ್ ಅಂತ ಕರೀತಾರೆ.
ಅಟ್ಯಾಕ್ ಲೈನ್ ಅಂತ ಹೇಳ್ತೀವಿ.
ಇದು ಸೆಂಟರ್ ಲೈನ್ ಅಂತ ಕರೀತಾರೆ, ಇದು ಅಟ್ಯಾಕ್ ಲೈನ್ ಅಂತ ಕರೀತಾರೆ, ಅದು ಎಂಡ್ ಲೈನ್ ಅಂತ ಕರೀತಾರೆ. ನೆಟ್ಟು 1 ಮೀಟರ್ ಅಗಲ ಇರುತ್ತೆ. 55, 1 ಮೀಟ್ರ್ ಅಗಲ, 10 ಮೀಟ್ರ್ ಉದ್ದ. ಕಂಬ
2.2 2.55.
2.1 2.1 ಸೆಂಟಿಮೀಟರ್ ಇರುತ್ತೆ. 2.55 centimetre, 2.55 centimetre ಇರುತ್ತೆ. ಇದು 1 ಇಂಟು 1
10 ಇಂಟು
10 ಇಂಟು 10 ಅಗಲ ಇರುತ್ತೆ ಇದು. ಈಗ ಸರ್ವಿಸ್ನ ಬಗ್ಗೆ ಹೇಳ್ತೀನಿ. ಅಂಡರ್ ಆರಮ್ ತೋರಿಸ್ತೀನಿ ನಿಮಗೆ. ಇದು ಅಂಡರ್ ಆರಮ್ ಹಿಂಗೆ ಸ್ಟ್ರೈಟ್ ಇರಕ್ಕೂ ಹಿಂಗೆ ಜೋರು
ಹೇಳು.
ಎಡಗಾಲ್ ಒಂದು ಸ್ವಲ್ಪ ಮುಂದಿರಕ್ಕು, ಆಮೇಲೆ ಕಡೆ ಸ್ವಲ್ಪ ಕ್ರಾಸ್ ಬಗ್ಗಿರಕ್ಕು, ಆಮೇಲೆ ಕಡೆ ಬಾಲ್ ಹಿಂಗೆ ಸ್ಟ್ರೈಟ್ ಮಾಡ್ತಿರಕ್ಕು, ಹಿಂಗೆ ಹಿಡ್ಕೊಂಡು ಹಿಂಗೆ ಜೋರ ಹೊಡೆಯೋದು. ಸೈಡ್ ಆರಾಮ್ ಹೇಳ್ತಿದ್ದೀನಿ. ಬಾಲ್ ಹಿಂಗೆ ಹಿಡ್ಕೊಳಕ್ಕು, ಸೈಡ್ ಇದು ಸೈಡ್ ಆರಾಮ್ ಹೇಳಕತ್ತೀನಿ. ನೀ ಬೆಂಡಾಗಿರಕ್ಕು, ಬಾಲು ಎಡಗೈಗಿರಕ್ಕು, ಎದುರಾಳಿ ತಂಡಕ್ಕೆ ಹೋಗ್ಬೇಕು ಹೊಡೆದಾಗ. ನೀ ಬೆಂಡಾಗಿರಕ್ಕು, ಕೈ ಬಲಕೈ ಹಿಂದಕ್ಕೆ ತಕಂಡು ಬಾಲ್ ಟಾಸ್ ಆಗಿರಕ್ಕು. ನಾವು ಯಾವುದೇ ಸರ್ವಿಸ್ ಹೊಡೀಲಿ, ಸಂಪರ್ಕ ಟಚ್ ಆದ ತಕ್ಷಣ ನಾವು ಮೂವ್ ಮಾಡಬೇಕು. ಕಾಲನ್ನು ಮೂವ್ ಮಾಡಿ ಮುಂದಕ್ಕೆ ಫ್ರೆಶ್ ಥ್ರೋ ಆಕ್ಷನ್ ಆಗಬೇಕು. ಸರ್ವಿಸ್ ಫಸ್ಟಿಂದ ಹೇಳಕ್ಕೆ ಹೊಡೆದಿದ್ಮೇಲೆ ಫಾಲೋ ಥ್ರೂ ಆಕ್ಷನ್ ಆಗಬೇಕು. ಸರ್ವಿಸ್ ಹೊಡೆದಿದ್ಮೇಲೆ ಅದು ಯಾವ್ದಂತ ಸರ್ವಿಸ್ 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 ಹೊಡಿಯೋಕೆ ಟೆನ್ನಿಸ್ ಸರ್ವಿಸು. ನೀ ಬೆಂಡಾಗಿರ್ಬೇಕು. ಬಾಲ್ ಟಾಸ್ ಆದಾಗ ಬಾಡಿ ಹಿಂದಕ್ಕೆ ಹೋಗ್ಬೇಕು. ಬಾಡಿ ಹೋದಾಗ ಬಾಲು ಟಾಸ್ ಆದಾಗ ಕೈ ಹಿಂದಕ್ಕೆ ತಗೊಂಡು ಹಿಂಗೆ ಹೊಡ್ಯಕ್ಕೆ ಮುಂದಕ್ಕೆ. ಇದು ಫ್ರೆಶ್, ಇದು ಈ ಕೈ ನಿಮಗೆ.
ಈ ಬೆಂಡಾದಾಗ ಬಾಡಿ ಹಿಂದೆ ಹೋಗ್ಬೇಕು, ಬಾಲ್ ಎಡಗೈಗಿರಕು. ನಾವು ಹಿಂದಕ್ಕೆ ಸರ್ಕಂಡು ಹೈಟ್ ಇಟ್ಕೊಂಡು ಹೊಡೆಯಕು. ಈ ರೀತಿ ಹೊಡಿಬೇಕು. ಜಂಪ್ ಅಂಡ್ ಸರ್ವಿಸ್ ಹೊಡಿಯಕತ್ತೀನಿ, ನಿಮಗೆ ತಿಳ್ಸಕತ್ತೀನಿ. ಫಸ್ಟ್ ಎಡಗೈ ಹಿಡ್ಕೊಳಕು, ಬಾಲ್ ಹೈಟ್ ಹಿಡ್ಕೊಳಕು, ಥ್ರೋ ಮಾಡ್ಕೊಳಕು. ಟಾಸ್ ಮಾಡ್ಕೊಂಡಾಗ ಹಿಂಗೆ ಹಿಂದಕ್ಕೆ ಹಿಡ್ಕೊಂಡಾಗ ನಮ್ಮ ಗಮ್ಮ ಎದುರುಗಡೆ ತಂಡದಲ್ಲಿರಬೇಕು. ತಿರ್ಕೊಂಡು ಹಿಂಗೆ ತಿರ್ಕೊಂಡು ಬಾಲ್ ಥ್ರೋ ಆ್ಯಕ್ಷನ್ ಹಾಕ್ಬೇಕಾದ್ರೆ ನಾವು ಹೊಡೆದಿದ ಮೇಲೆ ನಾವು ಹೊರಗಾರ ಹೋಗ್ಬೋದು. ಎದುರಾಳಿ ತಂಡಕ್ಕೆ ಹೋದಾಗ ಎದುರಾಳಿ ಒಳಗಾರ ಹೋಗ್ಬೋದು, ಹೊರಗಾರ ನಿಂದ್ಬೋದು ನಾವು. ಅಗಲ 9 ಮೀಟ್ರ್ ಇರುತ್ತೆ. ನನ್ನ ಹೆಸರು ಫಯಾಜ್, 9ನೇ ತರಗತಿ ಓದುತ್ತಿದ್ದೇನೆ. ನನ್ನ ಟಾಪಿಕ್ ಅಂಕಣದ ಪರಿಚಯ. ನನ್ನ ಹೆಸರು ವಿಠಲ, ನಾನು 9ನೇ ತರಗತಿ ಓದುತ್ತಿದ್ದೇನೆ. ನನಗೆ ಬಂದಿರೋ ಟಾಪಿಕ್ ಇತಿಹಾಸ,
ಯಾವ ಇತಿಹಾಸ?
volleyball ಇತಿಹಾಸ.
ಹಾ, ಮತ್ತೆ ಆಮೇಲೆ ಸೋಷಿಯಾಲಜಿ ಪಾಠ ಆದಂಗೆ ಆಗುತ್ತೆ ಇದು. ದೈಹಿಕ ಶಿಕ್ಷಣ ಅಂತ ಬೋರ್ಡಿನ ಮೇಲೆ ಬರ್ದು. Okay, continue, carry on.
Volleyball ಆಟವನ್ನು ಅಮೆರಿಕ ದೇಶದ ವಿಲಿಯಂ ಜಿ ಮಾರ್ಗನ್ ಅವರು ಕಂಡುಹಿಡಿದರು.
Volleyball. Morgan, Morgan ಮತ್ತು ಮಾರ್ಗನ್, ಮೈಲ್ಸ್, ಮೈಲ್ಸ್.
ಅವ್ರು ಎಷ್ಟರಲ್ಲಿ ಕಂಡುಹಿಡಿದ್ರು ಅಂತ ಯಾರು ಹೇಳ್ತೀರಾ?
1895ರಲ್ಲಿ ಕಂಡುಹಿಡಿದರು.
ಸರಿ. ಮೊದಲಿಗೆ volleyball ಆಟವನ್ನು ದಪ್ಪವಾದ ಬಟ್ಟೆಯಿಂದ ಸುತ್ತಿ ಆಡುತ್ತಿದ್ದರು. ವಾಲಿ ಯಾಕೆ ಬಂತಂತ ಯಾರು ಹೇಳ್ತೀರಾ? ಯಾರಿಲ್ಲ? ಮೊದಲಿಗೆ volleyball ಆಟವನ್ನು ಹಗ್ಗದಿಂದ ಕಟ್ಟಿರುವ ದಾರವನ್ನು ಮೇಲೆ ಆಗಿ ಬರುವುದರಿಂದ ವಾಲಿಯಾಗಿ ಬರುವುದರಿಂದ volleyball ಎಂಬ ಹೆಸರು ಬಂದಿತು.
Volleyball ಮೊದಲೇ ಹೆಸರು?
Volleyball ಮೊದಲನೇ ಹೆಸರು ಮಿಂಟೆನೆಟ್ ಆಗಿತ್ತು. Volleyball ಹೆಸರು ಯಾರು ಬಂದು
ಹ್ಞೂ.
ಎಕ್ಸ್ಪ್ಲೇನ್.
<laughs>
ಬರೋಲ್ಲ.
Volleyball ಆಟವನ್ನು ಮೊಟ್ಟ ಮೊದಲಿಗೆ ವಿಲಿಯಂ ಜಿ ಮಾರ್ಗನ್ ಅವರು ಕಂಡುಹಿಡಿದರು 1895ರಲ್ಲಿ. ಫೆಬ್ರವರಿ 9. volleyball ಆಟದ ಮೊದಲ ಹೆಸರು ಮಿಂಟೋನೆಟ್. volleyball ಎಂಬ ಹೆಸರನ್ನು ಯಾರು ಕಂಡುಹಿಡಿದ್ರು ಅಂತ ಯಾರು?
ಮಿಂಟೋನೆಟ್ ಅಂತಕ್ಕಂಥ ಪದವನ್ನ volleyball ಅಂತಂದು ಮರುನಾಮಕರಣ ಮಾಡಿದವರು ಯಾರು?
ಮಿಂಟೋನೆಟ್ ಪದವನ್ನು volleyball ಎಂದು ನಾಮಕರಣ ಮಾಡಿದವರು ಯಾರು?
ಪದವನ್ನ ನೋಡಿ, ಮಸ್ತ್ ಜನ ಕೈ ಎತ್ತಿದ್ದಾರೆ ವಿದ್ಯಾರ್ಥಿಗಳು. ಯಾರಾದ್ರೂ ಒಬ್ಬರು ಕೇಳ್ಬೋದಲ್ಲ ನೀವು? ಎಸ್, ಡಾಕ್ಟರ್ ಆಲ್ ಸ್ಟೇಟ್ ಅವರು ಮರುನಾಮಕರಣ ಮಾಡಿದ್ರು. ಡಾಕ್ಟರ್ ಆಲ್ ಸ್ಟೇಟ್ ಅವರು ಮರುನಾಮಕರಣ ಮಾಡಿದ್ರು volleyball ಅಂತಕ್ಕಂಥ. All State, okay, enough, very good.
Keerthana. ನಾನು 9ನೇ ತರಗತಿ ಓದುತ್ತಿದ್ದೇನೆ. ನನಗೆ ಬಂದಿರುವ ಟಾಪಿಕ್ volleyball ಇತಿಹಾಸ. volleyball ಆಟವನ್ನು ಮೊಟ್ಟ ಮೊದಲ ಬಾರಿಗೆ ಅಮೆರಿಕ ದೇಶದ ವಿಲಿಯಂ ಜಿ ಮಾರ್ಗನ್ ಅವರು 1895ರಲ್ಲಿ ಸಂಶೋಧನೆ ಪಟ್ಟಿತ್ತು.
ಸಂಶೋಧಿಸಲ್ಪಟ್ಟಿರು, ಸಂಶೋಧಿಸಲ್ಪಟ್ಟರು.
ಸಂಶೋಧಿಸಲ್ಪಟ್ಟು.
ವಿಲಿಯಂ ಜಿ ಮಾರ್ಗನ್ ಅವರು.
volleyball ಆಟವನ್ನು ಮೊಟ್ಟ ಮೊದಲ ಬಾರಿಗೆ ಬಟ್ಟೆ ಸುತ್ತಿದ ದಪ್ಪವಾದ ಎರಡು
ದಾರವನ್ನು ಕಟ್ಟಿ.
ಕಡೆಗೆ ದಾರವನ್ನು ಕಟ್ಟಿ ಆಡುವಂಥ ಪ್ರಯತ್ನಗಳು ಸಾಗಿದವು. volleyball ಆಟವನ್ನು ಆ ಕಡೆ ಅಂಕಣದಿಂದ ಬರುವಾಗ ಅಡ್ಡವಾಗಿ ಬರುವ ಬಾಲನ್ನು ವಾಲಿಯಾಗಿ ಬರುವುದರಿಂದ volleyball ಎಂದು ಹೆಸರು ಬಂದಿತು. 1895ರಲ್ಲಿ
ಹ್ಮ್.
1895ರಲ್ಲಿ
ಆಲ್ಸ್ಟೆಡ್ ಅವರು ಮತ್ತೆ
ಸ್ಪ್ರಿಂಗ್ಫೀಲ್ಡ್ನ ಆಲ್ಸ್ಟೆಡ್ ಅವರು volleyball ಎಂದು ಮರು ನಾಮಕರಣ ಮಾಡಿದರು.
ಹ್ಞೂ ಗುಡ್. ಸ್ಪ್ರಿಂಗ್ಫೀಲ್ಡ್ನ ಆಲ್ಸ್ಟೆಡ್ ಅವರು ಮರುನಾಮಕರಣ ಮಾಡ್ತಾರೆ. ನೆಕ್ಸ್ಟ್.
1916ರಲ್ಲಿ ಟೋಕಿಯೋ ಒಲಿಂಪಿಕ್ನಲ್ಲಿ volleyball ಮೊಟ್ಟಮೊದಲ ಬಾರಿಗೆ ಅಧಿಕೃತವಾಗಿ
ಹ್ಞೂ 1900.
1964ರಲ್ಲಿ ಟೋಕಿಯೋ ಒಲಿಂಪಿಕ್ನಲ್ಲಿ volleyball ಮೊಟ್ಟಮೊದಲ ಬಾರಿಗೆ ಸೇರ್ಪಡಿಸಲಾಯಿತು.
ನನ್ನ ಹೆಸರು ಪಲ್ಲವಿ RK. ನಾನು 9ನೇ ತರಗತಿ ಓದುತ್ತಿದ್ದೇನೆ. ನನಗೆ ಬಂದಿದ್ದ ಟಾಪಿಕ್ ತಾತ್ವಿಕ, ದೈಹಿಕ ಶಿಕ್ಷಣದ ತಾತ್ವಿಕ.
ಹ್ಞೂ ಹೇಳು.
ನನ್ನ ಹೆಸರು ಪಲ್ಲವಿ RK. Shrimati Siddamma ಗ್ರಾಮೀಣ ಪ್ರೌಢಶಾಲೆ ಪಲ್ಲಗಟ್ಟೆಯಲ್ಲಿ ಓದುತ್ತಿದ್ದೇನೆ. ಪ್ರೀತಿಯ ವಿದ್ಯಾರ್ಥಿಗಳೇ, ನಾನು 9ನೇ ತರಗತಿ ದೈಹಿಕ ಶಿಕ್ಷಣ 2ನೇ ಅಧ್ಯಾಯ volleyball ಆಟದ ಬಗ್ಗೆ ತಿಳಿದುಕೊಳ್ಳೋಣ. ಎರಡರಲ್ಲಿ ಎರಡು ವಿಧಗಳಿವೆ. ಅದರಲ್ಲಿ ಎರಡು ವಿಧಗಳಿವೆ, ಒಂದು ತಾತ್ವಿಕ ಮತ್ತು ಪ್ರಾಯೋಗಿಕ. ಮೊದಲನೆಯಾಗಿ ತಾತ್ವಿಕ ಎಂದರೆ ತಿಳಿದುಕೊಳ್ಳೋಣ. volleyball ಆಟದ ಗ್ರಾಮೀಣ ಹಾಗೂ ನಗರದ ಪ್ರದೇಶದಲ್ಲಿ ಪ್ರಸಿದ್ಧ ಪಡೆದ ಆಟಗಳಲ್ಲಿ ಬಂದಿದೆ. ಒಂದು ಆಟ.
ಹ್ಞೂ.
ನಿಂಗಮ್ಮ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದಿನ ವಿಷಯ, ನನಗೆ ಬಂದಿರುವ ವಿಷಯ ಮೇಲಾಟಗಳು. ಮೇಲಾಟಗಳಲ್ಲಿ ಮೂರು ವಿಧಗಳಿವೆ: ಓಟಗಳು, ಜಿಗಿತಗಳು, ಎಸೆತಗಳು. ನನಗೆ ಈಗ ಜಿಗಿತಗಳು, ಎಸೆತಗಳು ಅಷ್ಟೇ ತಗೊಂಡಿದ್ದೀನಿ. ನಾನು ಈಗ ಜಿಗಿತಗಳ ಬಗ್ಗೆ. ಜಿಗಿತಗಳಲ್ಲಿ ನಾಲ್ಕು ವಿಧಗಳಿವೆ: ಉದ್ದ ಜಿಗಿತ, ಎತ್ತರ ಜಿಗಿತ, ತ್ರಿವಿಧ ಜಿಗಿತ, ಕೋಲು ನೆಗೆತ. ತ್ರಿವಿಧ ಜಿಗಿತದ ಕ್ರೀಡಾಪಟುಗಳು: ರಾಷ್ಟ್ರೀಯ ಕ್ರೀಡಾಪಟು ಮಯೂಖ ಜಾನಿ, ಎರಡನೇದು ಸುರೇಶ್ ಬಾಬು. ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳು ಜೊನಾಥನ ಎಡ್ವರ್ಡ. ತ್ರಿವಿಧ ಜಿಗಿತದ ಅಂಕಣದ ರಚನೆ.
ಉದ್ದ 40 ಮೀಟರ್, ಅಗಲ 1.22 ಮೀಟರ್, 1.22 ಮೀಟರ್. ಜಿಗಿಯಲು ಸಮತಟ್ಟಾಗಿರಬೇಕು. 5 ಸೆಂಟಿಮೀಟರ್ ಬಿಳಿ, 5 ಸೆಂಟಿಮೀಟರ್ ಅಗಲ ಬಿಳಿ ಬಣ್ಣದ ಮಾರ್ಕಿಂಗ್ ಪೌಡರ್ನಿಂದ ಗುರುತಿಸಬೇಕು.
ಮಾಡೋಣ. ಪಾಸ್ ಮಾಡಿಲ್ಲ ತಾನೆ? 40 ಮೀಟರ್ ಯಾವ್ದಪ್ಪ ಅಂತಂದ್ರೆ ಓಡುವ ಮಾರ್ಗ. 40 ಮೀಟರ್ ಓಡುವ ಮಾರ್ಗ ಇರ್ತದೆ. ಇದು ಇಲ್ಲಿ ರನ್ವೇ ಅಂತ ಹೇಳ್ತೀವಿ. ಈ 1.22 ಅಗಲ, ಇದು ಈ ಗೆರೆಯಿಂದ ಈ ಗೆರೆಗೆ 1.22 ಅಗಲ ಮೀಟರ್ ಇರ್ತದೆ, ಅಗಲ ಇರ್ತದೆ. ಸೊ ಇದು ಪಿಟ್ಟು ಅಂದ್ರೆ ಇದು ಬಾಯ್ಸಿಗೆ ಸಪರೇಟ್ ಇರ್ತತೆ, ಟೇಕ್ ಅಪ್ ಬೋರ್ಡ್ ಇಂದ ಗುಂಡಿಗೆ, ಮತ್ತೆ ಗರ್ಲ್ಸಿಗೆ ಸಪರೇಟ್ ಇರ್ತದೆ. ಗರ್ಲ್ಸಿಗೆ 11 ಮೀಟರ್, ಗರ್ಲ್ಸಿಗೆ 11 ಮೀಟರ್ ಇದ್ರೆ ಸೊ ಬಾಯ್ಸಿಗೆ 13 ಮೀಟರ್ ಉದ್ದ ಡಿಸ್ಟೆನ್ಸ್ ಇರ್ತದೆ. ಸೊ ಈ ಗುಂಡಿ ಇದೆಯಲ್ಲ, ಈ ಗುಂಡಿ 9ರಿಂದ 12 ಮೀಟರ್ ಲೆಂತ್ ಇರ್ತದೆ. ಸೊ ವಿಡ್ತ್ ಬಂದ್ಬಿಟ್ಟು 2.75 metre to 3 metre ಅಗಲ ಇರ್ತದೆ. ಓಕೆ, ಸೊ ಇಷ್ಟು ಇದುವರೆಗೂ ತ್ರಿವಿಧ ಜಿಗಿತದ ಬಗ್ಗೆ, ರಾಷ್ಟ್ರೀಯ ಕ್ರೀಡಾಪಟುಗಳ ಬಗ್ಗೆ, ಅಂತಾರಾಷ್ಟ್ರೀಯ ಆಟಗಾರರ ಬಗ್ಗೆ ಪರಿಚಯ ಮಾಡಿಕೊಟ್ಟಂತ ನಿಂಗಮ್ಮ ಅವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಹೇಳಿ, ಜೋರಾಗಿ ಹೇಳಿ.
ನನ್ನ ಹೆಸರು ಸಾನಿಯಾ. ನಾನು 9ನೇ ತರಗತಿ ಓದುತ್ತಿದ್ದೇನೆ. ನನಗೆ ಬಂದಿರುವ ಟಾಪಿಕ್ ಮೇಲಾಟಗಳು.
ಮುಂದೆ ಬನ್ನಿ.
ಮೇಲಾಟ ಎಂದರೆ ಒಬ್ಬ ಕ್ರೀಡಾಪಟು ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸುವುದನ್ನು ಮೇಲಾಟ ಎನ್ನುತ್ತೇವೆ. ಉದಾಹರಣೆಗೆ track and field, athletics.
ಇಲ್ಲ,
ಮೇಲಾಟಗಳಲ್ಲಿ ಮೂರು ವಿಧ: ಓಟಗಳು, ಜಿಗಿತಗಳು, ಎಸೆತಗಳು.
ಜಿಗಿತ ಜಿಗಿತ ಮೊದಲು ಇಂಗ್ಲೀಷ್
ಓಟಗಳು, ಜಿಗಿತಗಳು, ಎಸೆತಗಳು.
ಇಂಗ್ಲೀಷ್ ಹೇಳಲ್ಲ. Running
Running events, jumping events, throwing events.
throwing.
ಮತ್ತು ಓಟಗಳಲ್ಲಿ ಮೂರು ವಿಧ ಬರುತ್ತೆ: ವೇಗದ ಓಟ, ಮಧ್ಯಮ ಮತ್ತು ದೂರದ ಓಟ, ದೂರದ ಓಟ. ವೇಗದ ಓಟಕ್ಕೆ ಉದಾಹರಣೆ ನೋಡೋದಾದರೆ 100 ಮೀಟರ್,
ಮುಂದಕ್ಕೆ ಬಾಮ್ಮ, ಮುಂದಕ್ಕೆ ಬಾ ಇನ್ನು.
200 ಮೀಟರ್, 400 ಮೀಟರ್,
ಎಂಬರಿ 400 ಮೀಟರ್.
4 into 100 metre, 4 into 400 metre. Hurdles ಮತ್ತು ಅಡೆತಡೆ ಓಟಗಳು.
ಹರ್ಡಲ್ಸಿಗೆ ಅಡೆತಡೆ ಓಟ ಅಂತ ಕರಿತೀವಿ. ಅಥವಾ ಆರ್ ಓರ್ ಆರ್
ಮಧ್ಯಮ ದೂರದ ಓಟಗಳನ್ನು ನೋಡೋದಾದರೆ ಉದಾಹರಣೆ 800 ಮೀಟರ್, 1500 ಮೀಟರ್, 3000 ಮೀಟರ್.
ಮಕ್ಕಳು
ದೂರದ ಓಟಕ್ಕೆ ಉದಾಹರಣೆ
ಬರ
5000 ಮೀಟರ್,
ಜೋರಾಗಿ ಹೇಳ್ಬೇಕು, ಕೇಳಿಸ್ತಾ ಇಲ್ಲ ಮುಂದ್ಗಡೆಗೆ.
10,000 ಮೀಟರ್. ಉದ್ದಗಾಡು.
ಮ್ಯಾರಥಾನ್ ಮತ್ತು ಅರ್ಧ ಮ್ಯಾರಥಾನ್. ಮ್ಯಾರಥಾನ್ನ ದೂರ 42.195 ಕಿಲೋಮೀಟರ್. ಅರ್ಧ ಮ್ಯಾರಥಾನ್ನ ದೂರ 21.098 ಕಿಲೋಮೀಟರ್.
ಇಷ್ಟು ಟ್ರ್ಯಾಕ್ ಇವೆಂಟ್.
ಇಷ್ಟು ಓಟಗಳ ವಿಧಗಳು.
ಬಿಡು.
ಈಗ ಜಿಗಿತಗಳು. ಜಿಗಿತಗಳಲ್ಲಿ ನಾಲ್ಕು ವಿಧಗಳು. ಎತ್ತರ ಜಿಗಿತ,
ಗೀತ ಅಲ್ಲ, ಜಿಗಿತ ಅಷ್ಟೇ.
ಎತ್ತರ ಜಿಗಿತ.
ಮಾಡಿಸ್ಕೊಡ.
ನಾನಿವತ್ತು ಓಟಗಳದ್ದನ್ನು ಹೇಳುತ್ತೇನೆ. ಓಟಗಳಲ್ಲಿ ಮೂರು ವಿಧ: ವೇಗದ ಓಟ, ಮಧ್ಯಮ ಮತ್ತು ದೂರದ ಓಟ, ದೂರದ ಓಟ. ವೇಗದ ಓಟಕ್ಕೆ ಉದಾಹರಣೆ 100 ಮೀಟರ್, 200 ಮೀಟರ್, 400 ಮೀಟರ್, 4 × 100 metre, 4 × 400 metre. Hurdles ಅಥವಾ ಅಡೆತಡೆಯ ಓಟಗಳು. ಮಧ್ಯಮ ದೂರದ ಓಟಗಳಿಗೆ ಉದಾಹರಣೆ 800 ಮೀಟರ್, 1500 ಮೀಟರ್, 3000 ಮೀಟರ್. ದೂರದ ಓಟಕ್ಕೆ ಉದಾಹರಣೆ 5000 ಮೀಟರ್, 10,000 ಮೀಟರ್, ಗುಡ್ಡಗಾಡು, ಮ್ಯಾರಥಾನ್, ಅರ್ಧ ಮ್ಯಾರಥಾನ್. ಮ್ಯಾರಥಾನ್ನ ದೂರ 42.195 ಕಿಲೋಮೀಟರ್, 21.098 ಕಿಲೋಮೀಟರ್.
ಓಕೆ, ಗುಡ್ಡಗಾಡು ಓಟಕ್ಕೆ ಇಂಗ್ಲೀಷಲ್ಲಿ ಕ್ರಾಸ್ ಕಂಟ್ರಿ ಅಂತ ಕರಿತೀವಿ. ಸೊ ಇದಷ್ಟು ಸಮೇತ ನೀವು ಟ್ರ್ಯಾಕ್ ನೋಡಿದ್ರಲ್ಲಪ್ಪ, ಆ ಟ್ರ್ಯಾಕ್ ಅಲ್ಲಿ ಓಡ್ತಕ್ಕಂಥ ಓಟಗಳನ್ನು ಮಾತ್ರ ನಾವು ಇಲ್ಲಿ ಹೇಳ್ತಕ್ಕಂಥದ್ದು. ಇದು ಫೀಲ್ಡ್ ಇವೆಂಟ್, ಜಿಗಿತ ಮತ್ತು ಎಸೆತಗಳು ಇರ್ತಕ್ಕಂಥದ್ದು. ಸೊ ರನ್ನಿಂಗ್ ಇವೆಂಟ್ಸ್ ಬಗ್ಗೆ ಇದುವರೆಗೂ ಸಾನಿಯಾ ಅವರು ಬಹಳ ನಿಮಗೆ ತುಂಬಾ ಅಚ್ಚುಕಟ್ಟಾಗಿ ನೆರವೇರಿಸಿಕೊಡೋರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು.
ಹೆಸರು ನಿಂಗಮ್ಮ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ವಿಷಯ ಎಸೆತಗಳು ಮತ್ತು ಜಿಗಿತಗಳು.
ಮೇಲಾಟಗಳಲ್ಲಿ ಬರ್ತಕ್ಕಂತಹ ಥ್ರೋಯಿಂಗ್ ಇವೆಂಟ್ಸ್ ಮತ್ತು ಜಂಪಿಂಗ್ ಇವೆಂಟ್ಸ್ ಅಂತ ಹೇಳಬೇಕು.
ಜಿಗಿತಗಳಲ್ಲಿ ನಾಲ್ಕು ವಿಧಗಳಿವೆ. ಒಂದು ಉದ್ದ ಜಿಗಿತ.
ಇಂಗ್ಲೀಷಲ್ಲಿ ಏನಂತೀವಿ ನಾವು?
ಐದು.
Long jump.
ಯಾವುದು? ಹಾ, ನೆಕ್ಸ್ಟ್.
ಇನ್ನೊಂದು ಎತ್ತರ ಜಿಗಿತ.
ಇಂಗ್ಲೀಷಲ್ಲಿ ಏನಂತೀವಿ?
High jump.
ಜಿಗಿತ ಅಂತ ಬರೀಬೇಕು ಮುಂದೆ. ಮೇಲೆ ಉದ್ದ ಜಿಗಿತ.
ಎತ್ತರ ಜಿಗಿತ.
ಓಕೆ.
ಇನ್ನೊಂದು ಮೂರನೇದು ತ್ರಿವಿಧ ಜಿಗಿತ.
ಇಂಗ್ಲೀಷಲ್ಲಿ ಏನಂತೀವಿ?
Triple jump.
Triple, ಹಾ, ತ್ರಿವಿಧ ಜಿಗಿತ. ಎಸ್, ಫೋರ್ತ್ ಒನ್ನು
ಪೋಲು ನೆಗೆತ, ಪೋಲ್ ವಾಲ್ಟ್.
ನಾಲ್ಕನೇದು ಯಾವುದು ಇಂಗ್ಲೀಷಲ್ಲಿ?
Pole vault.
Polo Vault.
Nine.
ಜಿಗಿತಗಳಲ್ಲಿ ತ್ರಿವಿಧ ಜಿಗಿತ. ತ್ರಿವಿಧ ಜಿಗಿತದಲ್ಲಿ ರಾಷ್ಟ್ರೀಯ ಕ್ರೀಡಾಪಟು. ರಾಷ್ಟ್ರೀಯ ಕ್ರೀಡಾಪಟು ಒಂದನೇದು ಮಯೂಖ ಜಾನಿ, ಎರಡನೇದು ಸುರೇಶ್ ಬಾಬು.
ಮೈಕಲ್ ಜಾನಿ ಮತ್ತು ಸುರೇಶ್ ಬಾಬು ಅವರು ತ್ರಿವಿಧ ಜಿಗಿತದ ರಾಷ್ಟ್ರೀಯ ಕ್ರೀಡಾಪಟುಗಳು.
ಅಂತ.